Hi friends, welcome back to Kalavathi Kumar's kitchen. ಇವತ್ತೊಂದು ಸಿಂಪಲ್ಲಾಗಿ ಕಡಲೆ ಬೀಜ ಯೂಸ್ ಮಾಡಿಕೊಂಡು ಒಂದು ಕಡಲೆ ಬೀಜದ ಉಂಡೆ ತೋರಿಸ್ತಾ ಇದ್ದೀನಿ. ಬೆಲ್ಲ ಮತ್ತು ಕಡಲೆ ಬೀಜ ಯೂಸ್ ಮಾಡಿಕೊಂಡು ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ಕಪ್ ಆಗಷ್ಟು ನಾನು ಕಡಲೆಕಾಯಿ ಬೀಜನ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ನಾನು ಒಂದು ಕಪ್ ಬೇಕಾಗುತ್ತೆ. ಇದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಕಾಲು ಕಪ್ ಆಗಷ್ಟು ನಾವು ಕಡಲೆಪಪ್ಪು ಬೇಕಾಗುತ್ತೆ. ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಒಂದು ಕಾಲು ಕಪ್ ಆಗಷ್ಟು ನಮಗೆ ಕಾಯಿ ತುರಿ, ಒಂದು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಸ್ಪೂನ್ ಆಗಷ್ಟು ತುಪ್ಪ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ನಾವು ಸ್ವಲ್ಪ ಕಡಲೆ ಕಡಲೆಪಪ್ಪನ ಸ್ವಲ್ಪ ನಾವು ಬಿಸಿ ಮಾಡ್ಕೊಬೇಕಾಗತ್ತೆ. ಯಾಕಂದ್ರೆ ನಾವು ಕಡಲೆ ಬೀಜನ ಆಲ್ರೆಡಿ ನಾವು ಹುರಿದು ಬಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ರಿಂದ ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ಸುಮ್ಮನೆ ಹಂಗೆ ಸ್ವಲ್ಪ ಬೆಚ್ಚಗಾದರೆ ನಮಗೆ ಸಾಕು. ಮತ್ತು ಕಾಯಿ ತುರಿ, ಒಣಕೊಬ್ಬರಿ ತುರಿನೂ ಅಷ್ಟೇ ಸ್ವಲ್ಪ ನಾವು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ ನಮಗೆ. ಇದಕ್ಕೆ ನಾನು ಕಡಲೆ ಬೀಜ ಒಂದು ಕಪ್ ಆಗಷ್ಟಿದೆ. ಇದು ನಾಟಿ ಕಡಲೆಕಾಯಿ ಬೀಜ ತೊಗೊಂಡಿರೋದು. ಇದು ಬೀಜ ಸ್ವಲ್ಪ ಸಣ್ಣ ಬರುತ್ತೆ. ಈ ಥರ ಮೂರನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡಿ ಇಟ್ಕೊತೀನಿ. ನೋಡಿ, ಇಷ್ಟಾದರೆ ಸಾಕು. ಈಗ ಇದನ್ನು ನಾವು ಒಂದೊಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ. ಫ್ರೆಂಡ್ಸ್, ಆಗಿದೆ. ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಕಡಲೆಪಪ್ಪು, ಕಡಲೆ ಬೀಜ ಮತ್ತು ಕಾಯಿ ತುರಿ ಇಷ್ಟನ್ನು. ಇವಾಗ ನಾವು ಇದೇ ಬಾಣಲಿಗೆ ನಾವು ಬೆಲ್ಲ ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನಾನು ಒಂದು ಕಾಲು ಕಪ್ಗಿನ ಇನ್ನೂ ಸ್ವಲ್ಪ ಕಮ್ಮಿ ನೀರು ಸೇರಿಸ್ಕೊತಾ ಇದ್ದೀನಿ ನಾನು. ಸ್ವಲ್ಪ ನಾವು ಎಳೆ ಪಾಕಗಿನ ಇನ್ನೊಂಚೂರು ಪಾಕ ಬರಬೇಕಾಗತ್ತೆ. ಕಸ ಏನು ಇಲ್ಲದೆ ಇರೋದ್ರಿಂದ ನಾನು ಫಿಲ್ಟ್ರ್ ಮಾಡ್ಕೊತಾ ಇಲ್ಲ. ನೀವು ಬೇಕಾದ್ರೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಸ್ವಲ್ಪ ಕುದಿಯೋಕೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ನೀರು ತುಂಬ ಹಾಕೊಂಬಿಟ್ರೆ ಏನಾಗುತ್ತೆ ಅಂದರೆ ಪಾಕ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಇವಾಗ ಒಂದ್ಸಲ ನಾವು ಚೆಕ್ ಮಾಡೋಣ ಹೇಗೆ ಬಂದಿದೆ ಪಾಕ, ಹೇಗೆ ಬಂದಿದೆ ಅಂತ. ಎಳೆ ಪಾಕಕ್ಕೆ ಇನ್ನೊಂದು ಸ್ವಲ್ಪ ಬರಬೇಕಾಗತ್ತೆ. ಒಂಚೂರು ನಾವು ಈ ಥರ ನೀರಲ್ಲಿ ಹಾಕಿ ನೋಡೋಣ. ನೋಡಿ, ಇನ್ನೊಂದು ಸ್ವಲ್ಪ ಬರಬೇಕಿದು, ಇನ್ನೊಂದು ಸ್ವಲ್ಪ ಬರಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ನಾನು ಇನ್ನೊಂದ್ಸಲ ನಿಮಗೆ ನೀರಲ್ಲಿ ಹಾಕ್ಬಿಟ್ಟು ತೋರಿಸ್ತೀನಿ. ನೋಡಿ, ಈ ಥರ ಒಂದೇ ಕಡೆ ನಮಗೆ ಗಟ್ಟಿಗೆ ಬರಬೇಕಾಗತ್ತೆ. ನೋಡಿ, ಈ ಥರ ನಮಗೆ ನೋಡಿ ಈ ಥರ ರೋಲ್ ಥರ ಬರಬೇಕಾಗತ್ತೆ. ನೋಡಿ, ಇಷ್ಟು ಬಂದರೆ ನಮಗೆ ಉಂಡೆಗೆ, ಕಡಲೆಬೀಜ ಉಂಡೆಗೆ ಕರೆಕ್ಟಾಗಿದೆ, ಸಾಕಾಗುತ್ತೆ ಇಷ್ಟಾದರೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪ ಪಕ್ಕಕ್ಕೆ ಸೇರಿಸ್ಕೊತಾ ಇದ್ದೀನಿ. ಶೈನಿಂಗ್ ಬರುತ್ತೆ ಮತ್ತು ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾನು ಏಲಕ್ಕಿ ಎರಡು ಜಜ್ಜಿಟ್ಕೊಂಡಿರೋದು ಸೇರಿಸ್ಕೊತಾ ಇದ್ದೀನಿ.
ಆಗಿದೆ. ಮೀಡಿಯಮ್ ಫ್ಲೇಮಲ್ಲೇ ಇವಾಗ ನಾವು ಈ ಉಂಡೆ ಕಡಲೆ ಬೀಜ ಮತ್ತು ಕಡಲೆಪಪ್ಪದೆಲ್ಲ ಮಿಕ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ನಮಗೆ ಸಾಕು. ಇದೆಲ್ಲ ನೀಟಾಗಿ ಸ್ವಲ್ಪ ಬಿಸಿ ಇರುತ್ತೆ, ನಾವು ಇಮ್ಡಿಯೇಟಾಗಿ ಉಂಡೆ ಕಟ್ಕೊಬೇಕಾಗತ್ತೆ. ಇವಾಗ ಇದನ್ನು ಇಳಿಸ್ಬಿಡೋಣ ನಾವು. ಇಷ್ಟಾದರೆ ಸಾಕು. ಇವಾಗ ನಾವು ಇಮಿಡಿಯೇಟಾಗಿ ಸ್ವಲ್ಪ ತುಪ್ಪದ ಕೈ ಮಾಡಿಕೊಂಡು ಈ ಥರ ನಿಮ್ಗೆ ಎಷ್ಟು ಬೇಕಷ್ಟು ಉಂಡೆ ನೀವು ಕಟ್ಕೊಬೋದು. ಬಿಸಿ ಇರುತ್ತೆ ನೋಡಿ. ಸಿಂಪಲಾಗಿ ಈಸಿಯಾಗಿ ಒಂದು ಕಡಲೆ ಬೀಜದ ಉಂಡೆ ರೆಡಿ ಆಗುತ್ತೆ. ನಾನು ಒಂದು ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ. ಆದಷ್ಟು ಬಿಸಿ ಬಿಸಿ ಇದ್ದಾಗೆ ಕಟ್ಟೋಕ್ಕೆ ಟ್ರೈ ಮಾಡಬೇಕಾಗುತ್ತೆ. ನಿಮ್ಮ ಸೈಜ್ ಎಷ್ಟು ಬೇಕು ಅಷ್ಟು ನೀವು ನೋಡಿ ಕಟ್ಕೊಳ್ಳಿ. ಆರ್ಬಿಟ್ರೆ ಅದು ಕಟ್ಟೋಕ್ಕೆ ಬರೋದಿಲ್ಲ. ನೋಡಿ, ನಾನು ಚಿಕ್ಕದು ಮತ್ತು ದೊಡ್ಡದು ಎರಡೂ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಇವಾಗ ಇದೆಲ್ಲ ನಾನು ಕಟ್ಕೊತೀನಿ. ಈಗ ನಾನು ನೋಡಿ ಫ್ರೆಂಡ್ಸ್, ಕಡಲೆ ಬೀಜದ ಉಂಡೆ ರೆಡಿಯಾಗಿದೆ. ನೀವು ಅಷ್ಟು ಮಾತ್ರ ನೀವು ಉಂಡೆ ಕಟ್ಟೋದನ್ನ ಸ್ವಲ್ಪ ನಿಮಗೆ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ನೀವು ಉಂಡೆ ಕಟ್ಕೊಬೋದು. ಆದಷ್ಟು ಸ್ವಲ್ಪ ಬಿಸಿ ಬಿಸಿ ಇದ್ದಾಗ ಕಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಯಾವಾಗಲೂ ಚಾಕ್ಲೇಟು ಆ ಥರ ಎಲ್ಲ ತಿನ್ನೋ ಬದಲು ಈ ಥರ ಮನೇಲೇ ಕೊಬ್ಬರಿ ಮತ್ತು ಬೆಲ್ಲ, ಒಣ ಕೊಬ್ಬರಿ, ಏಲಕ್ಕಿ ಇದೆಲ್ಲ ತುಂಬ ಹೆಲ್ತ್ ದೃಷ್ಟಿಯಿಂದ ತುಂಬ ಒಳ್ಳೆಯದು. ನೋಡಿ, ನೀವು ಚಿ ಈ ಥರ ಡೈಲಿ ಒಂದೊಂದು ಸ್ಮಾಲ್ ಪೀಸ್ ತಿಂದ್ರೂ ಸಾಕು. ಇಲ್ಲ ಮಕ್ಕಳು ಲಂಚ್ ಬಾಕ್ಸ್ಗೂ ಕಳಿಸ್ಬೋದು. ಪ್ರೋಟೀನ್ ರಿಚ್ಚು ಮತ್ತು ಬೆಲ್ಲ, ಎಲ್ಲರೂ ಸಕ್ಕರೆ ತಿನ್ನೋದು ಸ್ವಲ್ಪ ಅವಾಯ್ಡ್ ಮಾಡಿರೋದ್ರಿಂದ ಬೆಲ್ಲ ಬಳಸಿ ಆರಾಮಾಗಿ ಮನೆ ಮುಂದೆ ಎಲ್ಲ ತಿನ್ಬೋದು. ಯಾಕಂದರೆ ಈಗ ನಾಗರ ಪಂಚಮಿನೂ ಬರ್ತಾ ಇದೆ ಮತ್ತು ಹಬ್ಬಕ್ಕೂ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಈ ಥರ ಒಂದು ಉಂಡೆ, ಕಡಲೆ ಬೀಜದ ಉಂಡೆ, ಸಿಂಪಲ್ ಉಂಡೆ ನಾನು ಪಾಕ ತೋರಿಸಿದ್ನಲ್ಲ, ಆ ಹದದಲ್ಲಿ ನೀವು ಮಾಡಿದರೆ ಆರಾಮಾಗಿ ನೀವು ತಟ್ಟೆ ಜ ದೇವಿ ಪ್ರಸಾದಕ್ಕೂ ನೀವು ಇಡ್ಬೋದು. ಬೇಕಾದ್ರೆ ಯಾವಾಗ ಬೇಕು ಆವಾಗ ನಿಮಗೆ ಸ್ವೀಟ್ ತಿನ್ನಬೇಕು ಒಂದು ಸ್ವಲ್ಪ ಕ್ರೇವಿಂಗ್ ಆದಾಗೆಲ್ಲ ಈ ಥರ ಉಂಡೆ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಿಮ್ಮ ಸೈಜ್ ಯಾವ್ದು ಬೇಕಾ, ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದಂದರೆ ಚಿಕ್ಕದು, ನೀವು ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬಿಟ್ಕೊಳೋದೆಲ್ಲ ಏನಿಲ್ಲ, ಸೂಪರಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. Simple ಆದ ಒಂದು ಕಡಲೆ ಬೀಜದ ಉಂಡೆ ರೆಡಿಯಾಗಿದೆ.